ನಮಸ್ಕಾರ ಸ್ನೇಹಿತರೆ, ಸ್ವಾಗತ Story Master Kannada ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾವು ಮಾತನಾಡೋದು ನಮ್ಮ ಪ್ರೀತಿಯ ಕರ್ನಾಟಕದ ಇತಿಹಾಸದ ಬಗ್ಗೆ. ಕರ್ನಾಟಕ ಅಂದರೆ ಕೇವಲ ಒಂದು ರಾಜ್ಯವಲ್ಲ, ಇದು ಸಾವಿರಾರು ವರ್ಷಗಳ ಇತಿಹಾಸ, ಸಂಸ್ಕೃತಿ, ಕಲೆ, ಸಾಹಿತ್ಯ, ಶೌರ್ಯ ಮತ್ತು ವಿಜ್ಞಾನಗಳ ತವರೂರು. ಇಲ್ಲಿ ಪ್ರತಿ ತಲೆಮಾರು ಹೊಸ ಚರಿತ್ರೆ ಬರೆದಿದೆ. ಕರ್ನಾಟಕದ ಇತಿಹಾಸವನ್ನು ನಾವು ಮಹಾಭಾರತ ಕಾಲದವರೆಗೆ ಹಿಂದುಳಿದು ಪರಿಶೀಲಿಸಬಹುದು. ಚಿಕ್ಕಮಗಳೂರು ಜಿಲ್ಲೆಯ ಬೇಲೂರು, ಹಳೆಬೀಡು, ಶೃಂಗೇರಿ ಭಾಗಗಳಲ್ಲಿ ಇಂದಿಗೂ ಹಳೆಯ ಶಾಸನಗಳು, ಪ್ರಾಚೀನ ಮೂರ್ತಿಗಳು ಮತ್ತು ಶಿಲಾಶಾಸನಗಳ ಸಾಕ್ಷ್ಯಗಳು ದೊರಕುತ್ತವೆ. ಮೊದಲ ಬಾರಿಗೆ ಕರ್ನಾಟಕ ಎಂಬ ಪದವನ್ನು ಕದಂಬ ವಂಶದ ಕಾಲದಲ್ಲಿ ಬಳಸಲಾಗಿದೆ ಎಂಬುದು ಇತಿಹಾಸಕಾರರ ಅಭಿಪ್ರಾಯ. ಕ್ರಿಸ್ತಶಕ 345ರಲ್ಲಿ ಮಯೂರ ಶರ್ಮ ಸ್ಥಾಪಿಸಿದ ಕದಂಬ ವಂಶವು ಕರ್ನಾಟಕದ ಮೊದಲ ಸ್ಥಳೀಯ ರಾಜವಂಶ. ಇವರ ರಾಜಧಾನಿ ಬನವಾಸಿ ಆಗಿದ್ದು ಇವತ್ತಿಗೂ ಅದು ಪ್ರಸಿದ್ಧ ಪುರಾತನ ನಗರಿ. ಕನ್ನಡ ಭಾಷೆಗೆ ಮೊದಲ ರಾಜ್ಯ ಮಟ್ಟದ ಗೌರವ ನೀಡಿದ್ದು ಕದಂಬರ ಕಾಲದಲ್ಲೇ. ನಂತರ ಬಂದ ಗಂಗಾವಂಶವು ತಲಕಾಡಿನಿಂದ ಆಡಳಿತ ನಡೆಸಿತು. ಇವರ ಕಾಲದಲ್ಲಿ ನಿರ್ಮಿಸಲಾದ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಪ್ರತಿಮೆ ವಿಶ್ವದ ಅತಿದೊಡ್ಡ ಏಕಶಿಲಾ ಪ್ರತಿಮೆಯಾಗಿ ಪ್ರಸಿದ್ಧವಾಗಿದೆ. ಕ್ರಿಸ್ತಶಕ 543ರಲ್ಲಿ ಬಾದಾಮಿ ಚಾಲುಕ್ಯರು ಅಧಿಕಾರಕ್ಕೆ ಬಂದು ಕರ್ನಾಟಕವನ್ನು ವಿಸ್ತೃತವಾಗಿ ಆಡಳಿತ ನಡೆಸಿದರು. ಅಹಂಕಂಡ ಚಕ್ರವರ್ತಿ ಎಂದು ಕರೆಯಲ್ಪಟ್ಟ ಪುಲಕೇಶಿ ತನ್ನ ಶೌರ್ಯದಿಂದ ಉತ್ತರ ಭಾರತದ ಸಾಮ್ರಾಟ ಹರ್ಷವರ್ಧನನ್ನು ಸೋಲಿಸಿದನು. ಚಾಲುಕ್ಯರ ಕಾಲದಲ್ಲಿ ಬಾದಾಮಿ, ಐಹೊಳೆ, ಪಟ್ಟದಕಲ್ ಪ್ರದೇಶಗಳಲ್ಲಿ ಅನೇಕ ಗುಹಾ ದೇವಾಲಯಗಳು ಹಾಗೂ ಶಿಲಾಶಿಲ್ಪಗಳು ನಿರ್ಮಿಸಲ್ಪಟ್ಟವು. ನಂತರ ಬಂದ ಹೊಯ್ಸಳರು ಕಲೆ ಮತ್ತು ವಾಸ್ತುಶಿಲ್ಪವನ್ನು ತನ್ನ ಉತ್ತುಂಗಕ್ಕೆ ಕೊಂಡೊಯ್ದರು. ಬೇಲೂರಿನ ಚೆನ್ನಕೇಶವ ದೇವಾಲಯ ಮತ್ತು ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ ಇಂದಿಗೂ ಜಗತ್ತಿನ ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ. ಹೊಯ್ಸಳರ ಕಾಲವನ್ನು ಕನ್ನಡ ಸಾಹಿತ್ಯದ ಕಾವ್ಯಯುಗ ಎಂದು ಕರೆಯುತ್ತಾರೆ. ಕ್ರಿಸ್ತಶಕ 1336ರಲ್ಲಿ ಹರಿಹರ ಮತ್ತು ಬುಕ್ಕರಾಯರು ಸ್ಥಾಪಿಸಿದ ವಿಜಯನಗರ ಸಾಮ್ರಾಜ್ಯ ಕರ್ನಾಟಕದ ಇತಿಹಾಸದಲ್ಲೇ ಸ್ವರ್ಣಯುಗ ಎಂದು ಪ್ರಸಿದ್ಧ. ಇವರ ರಾಜಧಾನಿ ಹಂಪಿ ಇಂದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಪ್ರಸಿದ್ಧ ರಾಜ ಕೃಷ್ಣದೇವರಾಯ ಅವನ ಕಾಲದಲ್ಲಿ ಸಾಹಿತ್ಯ, ಸಂಗೀತ, ವಾಣಿಜ್ಯ, ಕೃಷಿ, ಕಲೆ ಎಲ್ಲವೂ ತನ್ನ ಶ್ರೇಷ್ಠತೆಯನ್ನು ತಲುಪಿತು. ಅಮರಸು ಎಂದೇ ಕರೆಯಲ್ಪಟ್ಟ ಕೃಷ್ಣದೇವರಾಯ ಅಷ್ಟದಿಗ್ಗಜ ಕವಿಗಳನ್ನು ಪ್ರೋತ್ಸಾಹಿಸಿದನು. ವಿಜಯನಗರ ಸಾಮ್ರಾಜ್ಯ ಕುಸಿದ ನಂತರ ಮೈಸೂರು ಒಡೆಯರು ಪ್ರಮುಖ ಶಕ್ತಿಯಾಗಿ ಬೆಳೆಯುತ್ತಾ ಬಂದರು. ನಂತರ ಹಂತದಲ್ಲಿ ಟಿಪ್ಪು ಸುಲ್ತಾನ್ ತಮ್ಮ ಶೌರ್ಯದಿಂದ ಟೈಗರ್ ಆಫ್ ಮೈಸೂರು ಎಂಬ ಬಿರುದನ್ನು ಪಡೆದರು. ಟಿಪ್ಪು ಸುಲ್ತಾನ್ ಬ್ರಿಟಿಷರ ವಿರುದ್ಧ ಅಸಾಧಾರಣ ಧೈರ್ಯದಿಂದ ಹೋರಾಡಿ ಪ್ರೇರಣೆ ಆದರು. ಮೈಸೂರು ಒಡೆಯರ ಕಾಲದಲ್ಲಿ ಮೈಸೂರು ದಸರಾ ಜಗತ್ತಿಗೆ ಪ್ರಸಿದ್ಧವಾದ ಹಬ್ಬವಾಗಿ ಬೆಳೆಯಿತು. 1956ರಲ್ಲಿ ಭಾಷಾ ಆಧಾರದ ಮೇಲೆ ರಾಜ್ಯಗಳ ಪುನರ್ರಚನೆಗೊಂಡಾಗ ನಮ್ಮ ರಾಜ್ಯಕ್ಕೆ ಮೈಸೂರು ರಾಜ್ಯ ಎಂದು ಹೆಸರಿಡಲಾಯಿತು. 1973ರಲ್ಲಿ ಅದನ್ನು ಕರ್ನಾಟಕ ಎಂದು ಅಧಿಕೃತವಾಗಿ ಬದಲಿಸಲಾಯಿತು. ಇಂದಿನ ಕರ್ನಾಟಕ IT hub, Bengaluru silicon city, ಸಾಂಸ್ಕೃತಿಕ ತವರೂರು ಯಕ್ಷಗಾನ ಜಾನಪದ, ಶಿಕ್ಷಣದ ಕೇಂದ್ರ IISc, IIT, IIM, ಪ್ರವಾಸಿ ತಾಣಗಳ ರಾಜ್ಯ ಹಂಪಿ, ಮೈಸೂರು, ಕೊಡಗು, ಗೋಕರ್ಣ. ಇತಿಹಾಸ ಅಂದರೆ ಕೇವಲ ಹಳೆಯ ಕತೆಗಳಲ್ಲ, ಅದು ನಮಗೆ ಗುರುತನ್ನು ಕೊಡುವ ಕನ್ನಡಿಯಂಥದ್ದು. ಕರ್ನಾಟಕದ ಇತಿಹಾಸವನ್ನು ತಿಳಿದುಕೊಳ್ಳುವುದು ನಮ್ಮ ಹೆಮ್ಮೆ, ನಮ್ಮ ಹೊಣೆಗಾರಿಕೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ನಿಮಗೆ ಯಾವ ರಾಜವಂಶ ಅಥವಾ ಇತಿಹಾಸದ ಘಟನೆ ಹೆಚ್ಚು ಇಷ್ಟವೋ ಕಾಮೆಂಟ್ನಲ್ಲಿ ಬರೆಯಿರಿ.